Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮದುವೆ ಅಥವಾ ಮುಂತಾದಂತಹ ಶುಭ ಕಾರ್ಯಗಳಿಗೆ ಕಳಸವನ್ನು ಮನೆಯಲ್ಲಿ ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಗೆ ದೇವರನ್ನ ಕರೆಸ್ತಾ ಇದ್ದೀವಿ ಅಂತ ಆಗಿರ್ಬೋದು ಅಥವಾ ಗೃಹ ಪ್ರವೇಶಗಳಲ್ಲಿ, ಮದುವೆ ಸಮಾರಂಭಗಳಲ್ಲಿ ಮುಖ್ಯವಾಗಿ ಕಳಸವನ್ನು ಸ್ಥಾಪನೆ ಮಾಡಲೇಬೇಕಾಗತ್ತೆ. ಅದರಲ್ಲೂ ಹೊಂಬಾಳೆ ಕಳಸ. ನಾನು ಈಗಾಗಲೇ ಇದೇ ಚಾನಲಲ್ಲಿ ಮದುವೆಯಲ್ಲಿ ಯಾವ ರೀತಿ ಕಳಸವನ್ನು ಸ್ಥಾಪನೆ ಮಾಡೋದು ಅಂತ ತಿಳಿಸಿದ್ದೆ. ಅದರಲ್ಲಿ ಡೀಟೇಲಾಗಿ ನಾನು ಹೇಳಿರಲಿಲ್ಲ ಯಾವ ರೀತಿ ಕಳಸವನ್ನೆಲ್ಲ ಸ್ಥಾಪನೆ ಮಾಡಬೇಕು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಮದುವೆ ಅಥವಾ ಬೇರೆ ಶುಭ ಕಾರ್ಯಗಳಿಗೆ ಯಾವ ರೀತಿ ಹೊಂಬಾಳೆ ಕಳಸವನ್ನು ಸ್ಥಾಪನೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಅದನ್ನು ಯಾವ ರೀತಿ ಕದಲಿಸ್ಬೇಕು, ಅದನ್ನೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿರ್ಬೋದು, ಆದರೆ ಹೊಸದಾಗಿ ಹಬ್ಬಗಳನ್ನು ಮಾಡೋರು ಅಥವಾ ಹಿರಿಯರು ನಮ್ಮನೇಲಿಲ್ಲ, ಯಾರು ಹೇಳ್ಕೊಡೋರು ಅನ್ನೋರಿಗೆ ಈ ವಿಡಿಯೋ ಉಪಯೋಗ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಮ್ಮ ಮನೆಗಳಲ್ಲಿ ನಾವು ಯಾವ ರೀತಿ ಮದುವೆ ಅಥವಾ ಬೇರೆ ಯಾವುದೇ ಸಮಾರಂಭಗಳಲ್ಲಿ ಕಳಸವನ್ನು ಸ್ಥಾಪನೆ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಬ್ರೊಬ್ಬರ ಪದ್ಧತಿ ಬೇರೆ ಇರುತ್ತೆ, ಕೆಲವೊಂದು ಚೇಂಜಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನೋಡಿ, ಮೊದಲನೇದಾಗಿ ಕಳಸವನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ತಟ್ಟೆ ಅಥವಾ ಈ ರೀತಿ ಬೇಸನ್ ಥರದ್ದು ತೊಗೋಬೇಕಾಗತ್ತೆ. ಬೆಳ್ಳಿದಾಗಲಿ, ಹಿತ್ತಾಳೆದಾಗಲಿ ಅಥವಾ ಹಾಗೆ ತಾಮ್ರದ್ದಾಗಲಿ ತೊಗೊಬೋದು. ಇವಾಗೆಲ್ಲ ಕಳಸ ತಟ್ಟೆಗೇ ವೆಲ್ಡ್ ಮಾಡಿರೋವಂಥದ್ದು ಸಿಗುತ್ತೆ. ಅಂದರೆ ಕಳಸ ಸ್ಥಾಪನೆ ಮಾಡಿದ್ಮೇಲೆ ಅದು ಅಲುಗಾಡೋದಾಗಲಿ ಅಥವಾ ಎತ್ಕೊಳ್ಳುವಾಗ ಜರುಗಿಸೋವಂಥದ್ದು, ಬಿದ್ದೋಗೋವಂಥದ್ದೆಲ್ಲ ಆಗಬಾರ್ದು, ಅದು ಅಶುಭ ಅಂತ ಹೇಳ್ತಾರೆ. ಹಾಗಾಗಿನೇ ವೆಲ್ಡ್ ಮಾಡಿರೋವಂಥದ್ದು, ಅಟ್ಯಾಚ್ ಆಗಿರುವಂತಹದ್ದೇ ಸಿಗುತ್ತೆ ನಿಮಗೆ. ಅದನ್ನೇ ತೊಗೊಂಬಂದು ನೀವು ಇಟ್ಕೊಬೋದು ಮನೇಲಿ ಯಾವಾಗಲೂ ಫಂಕ್ಷನ್ಗಳೆಲ್ಲ ಮಾಡ್ತೀರಾ ಅಂತಂದರೆ. ಅದಿಲ್ಲ ಅಂತಂದರೆ ಸಪ್ರೇಟಾಗಿರುವಂಥ ತಟ್ಟೆ ಹಾಗೆ ಸಪ್ರೇಟಾಗಿರುವಂಥ ಕಳಸವನ್ನು ತೊಗೊಬೇಕು. ಇವಾಗ ಕಳಸ ನಾವು ಹಾಗೆ ಇಟ್ಬಿಟ್ರೆ ಅಲುಗಾಡುತ್ತೆ, ಎತ್ಕೊಂಡು ತುಂಬ ದೂರ ಹೋಗೋದಕ್ಕಾಗಲ್ಲ. ಹಾಗಾಗಿ ಏನು ಮಾಡಬೇಕು ಅಂದರೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಕುಟ್ಟಿ ಅದನ್ನು ಪೇಸ್ಟ್ ತಯಾರ ತಯಾರು ಮಾಡಬೇಕು. ಆವಾಗ ಅದು ಬೈಂಡಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ. ಅನಂತರ ನೀವು ಕುಟ್ಟಿಟ್ಕೊಂಡಿರುವಂಥ ಹುಣಸೆ ಹಣ್ಣನ್ನು ಯಾವ ತಟ್ಟೆಯಲ್ಲಿ ಅಥವಾ ಒಂದು ಬೇಸನ್ನಲ್ಲಿ ನೀವು ಕಳಸ ಸ್ಥಾಪನೆ ಮಾಡ್ತಾಯಿದ್ದೀರೋ ಆ ಒಂದು ಬೇಸನ್ನಲ್ಲಿ ಇಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಅದರ ಮೇಲೆ ನೀವು ಕಳಸವನ್ನು ಇಡಬೇಕು. ಹುಣಸೆ ಹಣ್ಣಿನ ಮೇಲೆ ಕಳಸವನ್ನು ಇಟ್ಟು ಚೆನ್ನಾಗಿ ಅದಕ್ಕೆ ಮೆತ್ತಬೇಕು. ನೀವು ಒಂದು ಸಲ ಚೆನ್ನಾಗಿ ಮೆತ್ತಿದ ನಂತರ ಎರಡೂ ಕೈಯಲ್ಲಿ ಕಳಸವನ್ನು ಮೇಲೆ ಕೆತ್ತಿ ನೋಡಿದ್ರೆ ಅದು ಬಿದ್ದೋಗಬಾರ್ದು, ಅಷ್ಟು ಚೆನ್ನಾಗಿ ಬೈಂಡ್ ಆಗಿರಬೇಕು. ಈ ರೀತಿ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಳಸ ಹಾಗೆ ಆ ಪಾತ್ರೆಗೆ ಕಚ್ಚಿಸ್ಕೊಂಡಿದ ನಂತರ ಅಕ್ಕಿಯನ್ನು ಹಾಕ್ಕೊಬೇಕು. ಒಂದು ಅರ್ಧ ಭಾಗದಷ್ಟು ಪೂರ್ತಿಯಾಗಿ ಅಕ್ಕಿಯನ್ನು ಹಾಕ್ಕೊಂಡು ಕಳಸದೊಳಗಡೆ ಶುದ್ಧವಾಗಿರುವಂತಹ ನೀರನ್ನು ಹಾಕಬೇಕು. ಅನಂತರ ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಅರಿಶಿನ ಕುಂಕುಮ ಕೂಡ ನೀವು ಹಾಕ್ಕೊಬೋದು. ಅನಂತರ ಐದು ವೀಳ್ಯದೆಲೆಗಳನ್ನು ಇಟ್ಕೊಬೇಕು. ಜೊತೆಗೆ ಕಳಸಕ್ಕೆ ಅರ್ಶಿಣದ ದಾರವನ್ನು ಕಟ್ಟಬೇಕು. ಅಂಗದಾರ ಅಂತ ಕರೀತಾರೆ. ಮೂರೆಳೆ ಸಪ್ಪೆ ದಾರಕ್ಕೆ ಸ್ವಲ್ಪ ನೀರು ಹಾಗೆ ಅರ್ಶಿಣವನ್ನು ಹಚ್ಚಿ, ಅಥವಾ ಇವಾಗೆಲ್ಲ ಅರ್ಶಿಣ ದಾರನೇ ಸಿಗುತ್ತೆ, ಅದನ್ನು ಕೂಡ ನೀವು ಕಟ್ಬೋದು. ಅನಂತರ ಕಳಸಕ್ಕೆ ಸರಿಯಾಗಿ ನಿಲ್ಲೋ ಥರದ್ದು ಚೆನ್ನಾಗಿರುವಂಥದ್ದು ಹೊಂಬಾಳೆನ ಸೆಲೆಕ್ಟ್ ಮಾಡಿ ಆ ಹೊಂಬಾಳೆನ ಕಳಸದೊಳಗಡೆ ಇಡಬೇಕಾಗತ್ತೆ. ಅಲುಗಾಡಬಾರ್ದು ಅಂದರೆ ಸೈಡಲ್ಲಿ ಸ್ವಲ್ಪ ಹೊಂಬಾಳೆದೇನೆ ಕೆಳಗಡೆ ಕತ್ತರಿಸಿರ್ತೀವಲ್ಲ, ಅದನ್ನೇ ನೀವು ಜಾಯಿನ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೊಂಬಾಳೆ ಇಟ್ಟ ನಂತರ ಅಂತ. ಹೊಂಬಾಳೆ ತುಂಬ ಕಪ್ಪುದು ಇಡೋದಕ್ಕೆ ಹೋಗಬೇಡಿ, ತುಂಬ ವೈಟುದನ್ನು ಅಷ್ಟು ಚೆನ್ನಾಗಿ ಕಾಣಲ್ಲ. ಎರಡು ಮಿಕ್ಸ್ ಇರೋ ಅಂಥದ್ದನ್ನು ಇಡಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಅರ್ಶಿನ ಕುಂಕುಮ, ಅನಂತರ ಅರ್ಶಿಣದ ದಾರ ಅಥವಾ ಬಿಳಿ ದಾರನಾದರೂ ಇಡ್ಬೋದು. ಒಂದು ಬೆಂಕಿ ಪೊಟ್ಟಣ, ಗಂಧದ ಕಡ್ಡಿ, ಕರ್ಪೂರ, ವಿಭೂತಿ, ಹಾಗೆ ಸುಮಂಗಲಿ ಸೆಟ್ ಅಂತ ಸಿಗುತ್ತಲ್ಲ, ಗೌರಿ ಸಾಮಾನು ಅಥವಾ ಬಾಗ್ನದ ಸಾಮಾನು ಅಂತ ಕರಿತೀವಿ, ಅದನ್ನು ಕೂಡ ಇಡಬೇಕು. ನಾವು ಮಡ್ಲಕ್ಕಿಲಿ ಇಡ್ತೀವಲ್ವ ದೇವಿಗೆ, ಅದನ್ನು ಇಡಬೇಕಾಗತ್ತೆ. ಇದು ಮುಖ್ಯವಾಗಿ ಇಡಲೇಬೇಕು ಕಳಸ ಸ್ಥಾಪನೆ ಮಾಡಿದಾಗ. ಅನಂತರ ಅದರ ಜೊತೆ ಒಂದು ಚಿಪ್ಪು ಬಾಳೆಹಣ್ಣು, ಹನ್ನೆರಡು ಸಂಖ್ಯೆಯಲ್ಲಿ ಇರಬೇಕು ಅಂತ ಹೇಳ್ತಾರೆ ಬಾಳೆಹಣ್ಣನ್ನು. ಹಾಗೆ ಒಂದು ತೆಂಗಿನಕಾಯನ್ನು ಕೂಡ ನಾವು ಆ ಒಂದು ಕಳಸದಲ್ಲಿ ಇಡಬೇಕು. ಮದುವೆಯಲ್ಲಿ ಈ ಕಳಸ ಇಲ್ಲದೆ ಯಾವುದೇ ಶಾಸ್ತ್ರವನ್ನು ಕೂಡ ನಾವು ಮಾಡೋದಿಲ್ಲ. ಈ ಒಂದು ಕಳಸದ ಮುಂದೆನೇ ಎಲ್ಲ ಶಾಸ್ತ್ರಗಳು ನಡಿಬೇಕು. ಶಾಸ್ತ್ರ ನಡೀತಾ ಇರುವಾಗ ಅರ್ಶಿನ, ಕುಂಕುಮ, ಬೆಂಕಿ ಪೊಟ್ಟಣ, ಗಂಧದ ಕಡ್ಡಿ, ಹಾಗೆ ಕರ್ಪೂರ ಆಗಿರ್ಬೋದು, ಹಾಗೆ ಬಿಳಿ ದಾರ ಆಗಿರ್ಬೋದು, ಎಲ್ಲದೂ ಕೂಡ ಬೇಕಾಗ್ತಾ ಇರುತ್ತೆ. ಹಾಗಾಗಿನೇ ಕಳಸದ ಒಳಗಡೆನೆ ಎಲ್ಲ ವಸ್ತುಗಳು ಇರೋ ಹಾಗೆ ನೋಡ್ಕೊಬೇಕು. ಈ ಕಳಸದಲ್ಲಿ ಇರೋವಂಥ ವಸ್ತುನ ಬಳಸಿನೇ ಕೆಲವರು ಶಾಸ್ತ್ರವನ್ನು ಮಾಡ್ತಾರೆ. ಹಾಗಾಗಿನೇ ಈ ಎಲ್ಲ ವಸ್ತುಗಳನ್ನು ಕೂಡ ಕಳಸದ ಒಳಗಡೆ ಇಡೋವಂಥದ್ದು. ಇನ್ನು ಮದುವೆಯಲ್ಲಿ ಈ ಕಳಸವನ್ನು ಕಳಸಗಿತ್ತಿ ಯಾರು ಎತ್ಕೊಳ್ತಾರೆ ಅವರು ವಧು ಅಥವಾ ವರರ ತಂಗಿ ಅಥವಾ ಅಕ್ಕ ಆಗಿರಬೇಕು ಅಥವಾ ಸೋದರತ್ತೆ ಆಗಿರಬೇಕು. ಅವರು ಮಾತ್ರನೇ ಈ ಕಳಸವನ್ನು ಎತ್ಕೊಳ್ಳುವಂಥ ಕಳಸಗಿತ್ತಿಯರಾಗಿರ್ತಾರೆ ಶಾಸ್ತ್ರದ ಪ್ರಕಾರ. ಹಾಗೆ ಕಳಸ ಎಲ್ಲ ಸ್ಥಾಪನೆ ಆದ ನಂತರ ಕಳಸವನ್ನು ತುಂಬ ಜಾಗರೂಕತೆಯಿಂದ ನೋಡ್ಕೊಬೇಕು. ಬೀಳ್ಸೋದು ಅಥವಾ ಅಲುಗಾಡಿಸೋವಂಥದ್ದು ಎಲ್ಲ ಮಾಡೋದಕ್ಕೆ ಹೋಗಬಾರ್ದು, ಅದು ಅಪಶಕುನ ಅಂತ ಹೇಳ್ತಾರೆ. ನೋಡಿ, ಇವಾಗ ಕಳಸದ ಒಳಗಡೆ ಎಲ್ಲ ವಸ್ತುಗಳನ್ನು ಕೂಡ ಇಟ್ಟಿದ್ದೀವಿ. ಸುಮಂಗಲಿ ಸೆಟ್ಟು, ದಾರ, ಅರ್ಶಿನ ಕುಂಕುಮ, ಬೆಂಕಿ ಪೊಟ್ಟಣ, ವಿಭೂತಿ, ತೆಂಗಿನಕಾಯಿ, ಹಾಗೆ ಬಾಳೆಹಣ್ಣು, ಅಗರಬತ್ತಿ, ಈ ರೀತಿ ಎಲ್ಲ ವಸ್ತುಗಳನ್ನು ಇಟ್ಕೊಂಡಿದ ನಂತರ ಕಳಸಕ್ಕೆ ಹಾಗೆ ವೀಳ್ಯದೆಲೆಗೆಲ್ಲ ಅರ್ಶಿನ ಕುಂಕುಮವನ್ನು ಇಡಬೇಕು. ಅನಂತರ ಕಳಸದ ಕಂಠಕ್ಕೆ ಬೇಕಿದ್ದರೆ ಹೂವು ಕಟ್ಬೋದು. ದಿಂಡು ಸಿಗುತ್ತಲ್ಲ, ಮಲ್ಲಿಗೆ ಹೂವಿನ ದಿಂಡು, ಅದನ್ನು ಕಟ್ಟಿದ್ರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ಹೊಂಬಾಳೆಗೆ ಕನಕಾಂಬರ ಹೂವು ಅಥವಾ ಮಲ್ಲಿಗೆ ಹೂವನ್ನು ಕೂಡ ಇಟ್ಟು ನೀವು ಅಲಂಕಾರ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಕಳಸ ಸ್ಥಾಪನೆ ಆದಮೇಲೆ ಅದನ್ನು ಆ ಕಳಸನ, ತಯಾರಾಗಿರುವಂಥ ಕಳಸನ ಒಂದು ಮಡಿ ವಸ್ತ್ರದ ಮೇಲೆ ಇಡಬೇಕು. ಮಡಿ ವಸ್ತ್ರದ ಮೇಲೆ ಇಟ್ಟು ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಮದುವೆ ಮನೆಯಲ್ಲಿ ಕಳಸ ಸ್ಥಾಪನೆ ಮಾಡ್ತಾ ಇದ್ದೀರಾ ಅಂತಂದರೆ ಕಳಸಕ್ಕೆ ನೀವು ಹೊಸ ಮದುವೆ ಹೆಣ್ಣಿಗೆ ಅಥವಾ ಗಂಡಿಗೆ ಅಂತ ತಂದಿರುವಂಥ ಒಡವೆಗಳು, ಬಟ್ಟೆಗಳನ್ನು ಕೂಡ ಇಡಬೇಕಾಗತ್ತೆ ಕಳಸದ ಹತ್ರ. ಅನಂತರ ಯಾವುದಾದ್ರೂ ಸಿಹಿಯನ್ನು ಮಾಡಿ ಸಿಹಿಯನ್ನು ಕೂಡ ನೈವೇದ್ಯಕ್ಕೆ ಇಡಬೇಕು ಬಾಳೆ ಎಲೆ ಮೇಲೆ. ಕಳಸಕ್ಕೆ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ಮಾಡಬೇಕು. ತಾಂಬೂಲವನ್ನು ಕೂಡ ತೋರಿಸ್ಬೇಕು.
ಹಣ್ಣು ಮುರಿದು ಕಾಯಿ ಒಡೆದು ಪೂಜೆಯನ್ನು ಮಾಡಬೇಕು. ಕೊನೆಯಲ್ಲಿ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡಿ ಕಳಸವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಅಲ್ಲಿಗೆ ಕಳಸದ ಪೂಜೆ ಮುಕ್ತಾಯ ಆಗುತ್ತೆ. ಯಾರು ಆ ಕಳಸವನ್ನು ಎತ್ಕೊತಾರೋ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಅನಂತರ ಆ ಕಳಸವನ್ನು ಎತ್ಕೊಬೋದು. ಅದು ಮದುವೆ ಮನೇಲಾಗಿರ್ಬೋದು ಅಥವಾ ಗೃಹ ಪ್ರವೇಶದಲ್ಲಾಗಿರ್ಬೋದು ಅಥವಾ ದೇವರ ಮೆರವಣಿಗೆಯಲ್ಲಿ ದೇವ್ರನ್ನ ಮನೆ ಕರ್ಕೊಂಬರ್ತಾ ಇದ್ದೀವಿ ಅನ್ನುವಾಗಲೂ ಕೂಡ ಕಳಸವನ್ನು ಈ ರೀತಿ ಪೂಜೆ ಮಾಡಿನೇ ಅನಂತರ ನೀವು ಕಳಸನ ತಗೊಂಡು ಹೋಗಿ ದೇವ್ರನ್ನ ಮನೆಗೆ ಕರ್ಕೊಂಡು ಬರ್ಬೋದು. ಮದುವೆ ಮನೆಯಲ್ಲಾದರೆ ಮನೆಯಿಂದ ಚೌಟ್ರಿಗೆ ಹೊರಡೋವಂಥದ್ದು ಅಥವಾ ಅಲ್ಲಿ ಯಾವುದೇ ಶಾಸ್ತ್ರ ನಡೀತಾ ಇದ್ರೂ ಕೂಡ ಅಲ್ಲಿಗೆ ತೊಗೊಂಡೋಗುವಂಥದ್ದು ಮಾಡ್ಬೋದು. ಕಳಸ ಸ್ಥಾಪನೆ ಆದ ನಂತರ ಕಳಸ ವಿಸರ್ಜನೆ ಆಗೋವರೆಗೂ ಮನೆಯಲ್ಲಿ ಮಾಂಸಾಹಾರ ಅಥವಾ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಲೂಬಾರ್ದು. ಒಳ್ಳೆ ದಿನ ನೋಡಿ ಕಳಸವನ್ನು ನಾವು ವಿಸರ್ಜನೆ ಮಾಡಬೇಕಾಗತ್ತೆ, ಅಂದರೆ ಅಲುಗಾಡಿಸ್ಬೇಕು. ಅದರಲ್ಲಿ ಇಟ್ಟಿರೋವಂಥ ವಸ್ತುಗಳನ್ನೆಲ್ಲ ನಾವೇ ಬಳಸ್ಬೋದು ಅಥವಾ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮದುವೆ ಅಥವಾ ಬೇರೆ ಶುಭ ಕಾರ್ಯಗಳಿಗೆ ಕಳಸವನ್ನು, ಅದರಲ್ಲೂ ಹೊಂಬಾಳೆ ಕಳಸವನ್ನು ಯಾವ ರೀತಿ ನಾವು ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.